ಒಬ್ಬರು ಒಂದು 75 ವರ್ಷ ವಯಸ್ಸು, ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗ್ತಾ ಇತ್ತು. ಆಮೇಲೆ ತೂಕ ಕಡಿಮೆ ಆಗಿತ್ತು. ಆವಾಗವಾಗ ತಲೆ ಸುತ್ತ ಬರೋದು, ವಾಂತಿ ಆಗೋದು. ECG eco ಕೂಡ ಮಾಡಿದ್ವಿ. ಅದರಲ್ಲಿ ನಮ್ಗೆ ಗೊತ್ತಾಯಿತು ಹಾರ್ಟಿನ ಒಳಗಡೆ ಒಂದು ಗಡ್ಡೆ ಇದೆ ಅಂತ.
ನಾಗಮ್ಮ ಸ ನಮ್ದು ಜನಕದೇವನಹಳ್ಳಿ ಸೆಮ್ಕಿ ಹತ್ರ. ಆಟೋ ಇದಾಗಿತ್ತು, ಆಪ್ರೇಷನ್ ಆಗೈತೆ. ರವಿಚಂದ್ರ ಡಾಕ್ಟ್ರು. ಹುಷಾರಾಗೈತೆ ಸ, ಚೆನ್ನಾಗಿದ್ದೀನಿ. ಇಲ್ಲ ಅಷ್ಟು ನೋವೇನಿಲ್ಲ ಸ, ಚೆನ್ನಾಗಿ ಮಾಡಿರು ಸ. ನೋವು ಒಂದು ಸ್ವಲ್ಪ ನೋವು ಇಲ್ದಂಗೆ ಚೆನ್ನಾಗಿ ಮಾಡಿರು. ಒಳ್ಳೆ ಆಸ್ಪತ್ರೆ ಬಿಡಿ ಸ, ಚೆನ್ನಾಗಿ ಮಾಡಿರು. ಆವಾಗ ತಲೆ ತಿರ್ಗೋದು, ವಾಂತಿ ಆಗೋದು, ವಾಂತಿ ವಾಂತಿ ತಲೆ ತಿರ್ಗೋದು, ಊಟ ಸೇರ್ತಿರಲ್ಲ ಸ.
ಊಟನೇ
ಈಗೇನೂ ಇಲ್ಲಪ್ಪ, ಚೆನ್ನಾಗಿದ್ದೀನಿ. ಚೆನ್ನಾಗಿ ನೋಡ್ಕೊಂಡ್ರು ಸ, ಚೆನ್ನಾಗಿ ನೋಡ್ಕೊಂಡ್ರು ಸ.
ಮಾತಾಡಂಗಿಲ್ಲ, ಚೆನ್ನಾಗಿ ನೋಡ್ಕೊಂಡ್ರು ಮಾತ್ರ.
ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು. ಬಿಸಿನೀರೆಲ್ಲ ಹಿಂಗೆ ಇಟ್ಟು ಅಂತ ಕೊಡೋರು ಪಾಪ. ಕೈ ಇವಕ್ಕೆ ಹಾಕಿ ಹಿಂಗೆ ಇಕ್ಕಳಜ್ಜಿ ಅಜ್ಜಿ, ಹಿಂಗೆ ಇಕ್ಕಳಜ್ಜಿ ಅಂತ ಕೊಡೋರು. ನೀರು ಕುಡಿಬೇಕು ಅಂದ್ರೆ ತಂದು ಅವರೇ ಬಿಡೋರು ಸ. ಅದ್ಯಾಕಿಲ್ಲ ತಂದು ಮೊಮ್ಮಕ್ಕಳು ನೋಡ್ಕೊಂಡು, ಮೊಮ್ಮಕ್ಕಳು ಕಣಪ್ಪ ಅವರು ಸ. ಭಾಳ ಚೆನ್ನಾಗಿ ನೋಡ್ಕೊಂಡ್ರು, ಸಂತೋಷ ಆಯ್ತು ನಂಗೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರವಿಚಂದ್ರ, ಕಾರ್ಡಿಯೋಥೊರಾಸಿಕ್ ಮತ್ತು ವ್ಯಾಸ್ಕ್ಯುಲರ್ ಸರ್ಜನ್, ಅಂದರೆ ಹೃದಯ, ಶ್ವಾಸಕೋಶ ಮತ್ತು ರಕ್ತನಾಳಗಳ ಶಸ್ತ್ರಚಿಕಿತ್ಸಕರು. ಒಬ್ಬರು ಒಂದು 75 ವರ್ಷ ವಯಸ್ಸಿನ ಒಬ್ಬ ಲೇಡಿ, ಹೆಂಗಸು, ಅವರಿಗೆ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗ್ತಾ ಇತ್ತು. ಆಮೇಲೆ ತೂಕ ಕಡಿಮೆ ಆಗಿತ್ತು. ಆವಾಗವಾಗ ತಲೆ ಸುತ್ತ ಬರೋದು, ವಾಂತಿ ಆಗೋದು, ಈ ಥರ ಕಾನ್ಸ್ಟಿಟ್ಯೂಷನಲ್ ಸಿಂಪ್ಟಮ್ಸ್ ಅಂತ ಕರಿತೀವಿ, ಈ ಥರ ತೊಂದರೆ ಆಗ್ತಾ ಇತ್ತು ಅವರಿಗೆ. ಬೇರೆ ಎಲ್ಲ ರೀತಿಯ ಚೆಕಪ್ಸು ಎಲ್ಲ ಮಾಡಿ ನೋಡಿದಾಗ ನಮ್ಗೆ ಗೊತ್ತಾಯಿತು. ಅದ್ರ ಜೊತೆಗೆ ಒಂದು ECG echo ಕೂಡ ಮಾಡಿದ್ವಿ. ಅದರಲ್ಲಿ ನಮ್ಗೆ ಗೊತ್ತಾಯಿತು ಹಾರ್ಟಿನ ಒಳಗಡೆ ಒಂದು ಗಡ್ಡೆ ಇದೆ ಅಂತ. ಅದು ಎಲ್ಲಿ ಅಂದರೆ ಲೆಫ್ಟ್ ಏಟ್ರಿಯಂ ಒಳಗಡೆ ಅದು ಹೋಗಿ ಒಂದು ಮೈಟ್ರಲ್ ವ್ಯಾಲ್ವ್ ಅಂತ ಇರುತ್ತೆ. ನಮ್ಮ ಇಡೀ ದೇಹದ ರಕ್ತ ಮೈಟ್ರಲ್ ವ್ಯಾಲ್ವ್ ಒಳಗಿಂದ ಪಾಸ್ ಆಗಿ ಮುಂದಕ್ಕೆ ಹೋದರೆ ಇಡೀ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಆಗತ್ತೆ. ಆ ಜಾಗದಲ್ಲಿ ಅದು ಹೋಗಿ ಅಬ್ಸ್ಟ್ರಕ್ಷನ್ ಕಾಸ್ ಮಾಡ್ತಾ ಇತ್ತು, ಅಲ್ಲಿ ಹೋಗಿ ಅಡ್ಡಪಡಿಸ್ತಾ ಇತ್ತು. ಹಾಗಾಗಿ ಅವ್ರಿಗೆ ರಕ್ತ ಮುಂದಕ್ಕೆ ಹೋಗ್ತಾ ಇರಲಿಲ್ಲ. ಇದರಿಂದ ಅವ್ರಿಗೆ ಇವೆಲ್ಲ ತೊಂದರೆಗಳು ಶುರು ಆಗ್ತಾ ಇತ್ತು. ತೂಕ ಕಡಿಮೆ ಆಗೋದು, ಹಸಿವು ಆಗೋದಿಲ್ಲ, ತಲೆ ಸುತ್ತು ಬರೋದು, ವಾಂತಿ ಆಗೋದು, ಆಗಾಗ ಸುಸ್ತಾಗೋದು, ಸ್ವಲ್ಪ ದೂರ ನಡೆದ್ರೆ ಬಿದೋ ಆಗೋದು, ಈ ಥರ ಎಲ್ಲ ತೊಂದರೆಗಳಾಗ್ತಾ ಇತ್ತು. ಆಮೇಲೆ ನಂತರ ಅವ್ರ ಜೊತೆ ಮಾತಾಡಿ ಅವರಿಗೆ ಒಂದು ಶಸ್ತ್ರಚಿಕಿತ್ಸೆ ಪ್ಲ್ಯಾನ್ ಮಾಡಿದ್ವಿ. ಯಶಸ್ವಿಯಾಗಿ ಅದನ್ನು ನಡೆಸಿದ್ದೀವಿ. ಅವರಿಗೆ ಓಪನ್ ಹಾರ್ಟ್ ಸರ್ಜರಿ ಅಂದರೆ ಹೃದಯ ಸ್ತಂಭನಗೊಳಿಸಿ ಹಾರ್ಟ್ನ ಸ್ಟಾಪ್ ಮಾಡಿ ಆ ಇರೋ ಗಡ್ಡೆನ ತೆಗೆದು ಮತ್ತೆ ಅಲ್ಲಿ ಏನು ಡಿಫೆಕ್ಟ್ ಇದೆ ಅದೆಲ್ಲ ಕ್ಲೋಸ್ ಮಾಡಿ ಆಮೇಲೆ ಈ ಶಸ್ತ್ರಚಿಕಿತ್ಸೆನ ಕಂಪ್ಲೀಟ್ ಮಾಡಿದ್ದೀವಿ. ಪೇಷಂಟ್ ಚೆನ್ನಾಗಿದ್ದಾರೆ, ಅವರು ಚೆನ್ನಾಗಿ ಗುಣಮುಖರಾಗಿದ್ದಾರೆ. ಸೊ ಈ ರೀತಿ ನಮ್ಮ ಆಸ್ಪತ್ರೆಯಲ್ಲಿ ಒಳ್ಳೊಳ್ಳೆ ಸೌಲಭ್ಯಗಳು ಅವೈಲೇಬಲ್ ಇದೆ. ಇದನ್ನು ತಿಳಿಸೋಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಧನ್ಯವಾದಗಳು.